ಶ್ರೀಗುರುನ ಮಹಾತ್ಮ್ಯ ಅಧ್ಯಾಯ 22. ಶ್ರೀಗುರುನ ಮಹಿಮೆಯನ್ನು ವಿವರಿಸಲು ಸಾಧ್ಯವಿಲ್ಲ. ಹಿಪ್ಪಗಿರಿ ಗ್ರಾಮದ ಜನರು ಶ್ರೀಗುರುನ ಬಗ್ಗೆ ಅಪಾರ ಭಕ್ತಿ ಮತ್ತು ವಿಶ್ವಾಸವನ್ನು ಹೊಂದಿದ್ದರು. ಆದ್ದರಿಂದ ಅವರು ಶ್ರೀಗುರುನ ಭಿಕ್ಷೆಗಾಗಿ ಭಕ್ತಿಯಿಂದ ಆಹಾರವನ್ನು ಒಯ್ಯುತ್ತಿದ್ದರು. ಆ ಊರಿನಲ್ಲಿ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನವಿತ್ತು. ಪ್ರತಿದಿನವೂ ಭಕ್ತನಾದ ನರಕೇಶರಿ ಪಂಚರತ್ನ ಕೃತಿಗಳನ್ನು ರಚಿಸಿ ಸ್ವಾಮಿಗೆ ಅರ್ಪಿಸುತ್ತಿದ್ದನು. ಒಮ್ಮೆ ಹಿಪ್ಪಗಿರಿ ಗ್ರಾಮದ ಜನರು ನರಕೇಶರಿಯನ್ನು ಶ್ರೀಗುರುನ ಕುರಿತಾಗಿ ಪದ್ಯಗಳನ್ನು ರಚಿಸಲು ಕೋರಿದರು. ಆದರೆ ನಾನು ಪರಮೇಶ್ವರನ ಹೊರತು ಬೇರೆ ಯಾರಿಗೂ ಪದ್ಯಗಳನ್ನು ಬರೆಯುವುದಿಲ್ಲ ಎಂದು ಅವನು ನಿರಾಕರಿಸಿದನು. ಆ ರಾತ್ರಿ ಅವನು ಕಲ್ಲೇಶ್ವರ ಲಿಂಗವನ್ನು ಪೂಜಿಸಲು ತೆರಳಿದಾಗ ನಿದ್ರೆಗೆ ಸಿಕ್ಕಿಬಿದ್ದನು. ಕನಸಿನಲ್ಲಿ ಲಿಂಗದ ಬದಲು ಶ್ರೀಗುರುಗಳೇ ಕಾಣಿಸಿಕೊಂಡರು. ಅವನು ಅವರಿಗೆ ಪದ್ಯಗಳನ್ನು ಅರ್ಪಿಸುತ್ತಾ ಪೂಜೆ ಮಾಡುತ್ತಿದ್ದನು. ನರಕೇಶರಿಗೆ ತ್ರಿಮೂರ್ತಿ ಸ್ವರೂಪದಲ್ಲಿ ಶ್ರೀಗುರು ಕಾಣಿಸಿಕೊಂಡರು. ಅವನು ತನ್ನ ತಪ್ಪನ್ನು ಅರಿತು ಶ್ರೀಗುರುನ ಪಾದಗಳ ಬಳಿ ಶರಣಾಗಿ, ನಾನು ಸದಾ ಕಲ್ಲೇಶ್ವರ ಸ್ವಾಮಿಯನ್ನೇ ಪೂಜಿಸುತ್ತಿದ್ದೇನೆ. ಆದರೆ ನೀವು ಮತ್ತು ಸ್ವಾಮಿಯು ಒಂದೇ ಎಂಬುದನ್ನು ಈಗ ಅರಿತುಕೊಂಡೇ ಎಂದು ವಿನವಿದನು. ಶ್ರೀಗುರು ತಮ್ಮ ಚರಣಾರವಿಂದಗಳನ್ನು ಪೂಜಿಸಿ ಅವನನ್ನು ಆಶೀರ್ವದಿಸಿದರು. ನರಕೇಶರಿ ಸಾವಿರಾರು ಪದ್ಯಗಳನ್ನು ರಚಿಸಿ ಶ್ರೀಗುರುನ ದಿವ್ಯ ಸಾನ್ನಿಧ್ಯದಲ್ಲಿ ಉಳಿದುಕೊಂಡನು. ದೀಪಾವಳಿ ಮಹಿಮೆ. ದೀಪಾವಳಿ ಹಬ್ಬ ಆಕರ್ಷಕವಾಗಿ ಬಂದಿತು. ಆ ಸಂದರ್ಭದಲ್ಲಿ ಶ್ರೀಗುರು ಗಾಣಗಾಪುರದಲ್ಲಿದ್ದರು. ಸುತ್ತಮುತ್ತಲಿರುವ 7 ಗ್ರಾಮಗಳಿಂದ ಭಕ್ತರು ಬಂದು ಶ್ರೀಗುರು ತಮ್ಮ ಮನೆಗೆ ಆಗಮಿಸಲು ಬೇಡಿಕೊಂಡರು. ಆಗ ಶ್ರೀಗುರು ಹೇಳಿದರು, ನಾನು ಒಬ್ಬನಾಗಿದ್ದೇನೆ, ನಾನೀಗ ಎಲ್ಲರ ಮನೆಯಲ್ಲೂ ಭಿಕ್ಷೆ ಸ್ವೀಕರಿಸಲು ಹೇಗೆ ಸಾಧ್ಯ ಎಂದು. ಆದರೆ ಭಕ್ತರು ತಮ್ಮ ಮನೆಯಲ್ಲಿಯೇ ಅವರ ಆಗಮನವನ್ನು ಬೇಡಿಕೊಂಡರು. ನೀವು ಒಬ್ಬರೇ ನಮ್ಮ ಮನೆಯಲ್ಲಿಗೆ ಬರಬೇಕು ಎಂದು ಪಟ್ಟು ಹಿಡಿದರು. ಶಿಷ್ಯರೂ ಸಹ ಶ್ರೀಗುರುದೇವ, ದೀಪಾವಳಿಯ ಸಂದರ್ಭದಲ್ಲಿ ನೀವು ಇಲ್ಲಿಯೇ ಇರಬೇಕು ಎಂದು ಕೋರಿದರು. ಇದರಿಂದ ಶ್ರೀಗುರು ಎಲ್ಲರ ಮನಸ್ಸನ್ನು ಶಾಂತಗೊಳಿಸಿ ಅವರನ್ನೆಲ್ಲ ಹಿಂತಿರುಗಿಸಿದರು. ಶ್ರೀಗುರು ತಾತ್ಕಾಲಿಕವಾಗಿ ಎಲ್ಲರ ಮನೆಯನ್ನು ತಲುಪಲು ಅಸಾಧ್ಯವಾದರೂ ಅವರ ದಿವ್ಯಶಕ್ತಿಯಿಂದ 7 ರೂಪಗಳಲ್ಲಿ ಪ್ರತ್ಯಕ್ಷವಾಗಿ 7 ಮನೆಗಳಲ್ಲಿ ಭಿಕ್ಷೆ ಸ್ವೀಕರಿಸಿದರು. ಮಠದಲ್ಲೂ ಅವರು ಭಕ್ತರಿಂದ ಪೂಜೆಯನ್ನು ಸ್ವೀಕರಿಸಿದರು. ಹಬ್ಬದ ನಂತರ ಭಕ್ತರು ಸಂತೋಷದಿಂದ ಶ್ರೀಗುರು ನಮ್ಮ ಮನೆಯಲ್ಲಿಯೇ ಆಗಮಿಸಿ ಪೂಜೆ ಸ್ವೀಕರಿಸಿದರು ಎಂದು ಹೇಳಿದರು. ಮಠದಲ್ಲಿದ್ದ ಶಿಷ್ಯರು ಶ್ರೀಗುರು ವಿಶ್ವರೂಪವನ್ನು ಧರಿಸಿ ಎಲ್ಲರ ಸೇವೆಯನ್ನು ಒಪ್ಪಿಕೊಂಡಿರುವುದನ್ನು ಅರಿತು ಸಂತೋಷಪಟ್ಟರು. ಶ್ರೀನೃಸಿಂಹಸರಸ್ವತಿ ಸ್ವಾಮಿಗಳ ಮಹಿಮೆ ಭಕ್ತರ ಹೃದಯವನ್ನು ಹರ್ಷಗೊಳಿಸಿತು. ಭಕ್ತ ಪರ್ವತ ಪ್ರತಿದಿನವೂ ಶ್ರೀಗುರು ಸಂಗಮ ಸ್ನಾನಕ್ಕೆ ತೆರಳುತ್ತಿದ್ದಾಗ ಪರ್ವತ ಎಂಬ ಗೃಹಸ್ಥನು ದೂರದಿಂದಲೇ ನಮಸ್ಕರಿಸುತ್ತಿದ್ದನು. ಕೆಲವು ದಿನಗಳ ನಂತರ ಶ್ರೀಗುರು ಅವನ ಬಳಿಗೆ ಹೋಗಿ, ನೀನು ನನಗೆ ಏಕೆ ಸದಾ ನಮಸ್ಕಾರ ಮಾಡುತ್ತೇವೆ ಎಂದು ಕೇಳಿದರು. ಪರ್ವತನು ಉತ್ತರಿಸಿದರು, ಮಹಾತ್ಮ, ನಿಮ್ಮ ಪಾವನ ಪಾದಗಳು ನನ್ನ ಹೊಲದಲ್ಲಿ ನಾಟಿದರೆ ನನ್ನ ಬೆಳೆ ಸಮೃದ್ಧಿಯಾಗಿ ಬೆಳೆಯುತ್ತದೆ ಎಂದು. ಶ್ರೀಗುರು ಅವನ ಹೊಲವನ್ನು ನೋಡಿ, ನಾನು ಸಂಗಮದಲ್ಲಿ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ನೀನು ನಿನ್ನ ಬೆಳೆಯನ್ನು ಕಟ್ಟಿ ತರುವಂತೆಯೇ ಎಂದು ಹೇಳಿದರು. ಆ ಹೊಲ ಪರ್ವತನದ್ದಲ್ಲ, ಅದು ಭೂಯಜಮಾನನ ಒಡೆತನವಾಗಿತ್ತು. ಆದರೆ ಪರ್ವತನು ಅದನ್ನು ಬಾಡಿಗೆಗೆ ಹೊಲ ಮಾಡುತ್ತಿದ್ದನು. ಆದ್ದರಿಂದ ಆತ ಭೂಯಜಮಾನನ ಬಳಿಗೆ ಹೋಗಿ ಬೆಲೆ ಪಾವತಿಸಿ ಬೆಳೆಯನ್ನು ಕಟಿಯಲು ಅನುಮತಿ ಪಡೆದನು. ಪರ್ವತನು ಕೂಲಿಗಳನ್ನು ಕರೆಯಿಸಿ ಹೊಲದಲ್ಲಿ ಬೆಳೆ ಕಟಿಸುತ್ತಿದ್ದಾಗ ಅವನ ಪತ್ನಿ ಮತ್ತು ಮಕ್ಕಳು ಅದನ್ನು ವಿರೋಧಿಸಿದರು. ಬೆಳೆ ಇನ್ನೂ ಪೂರ್ಣ ಪರಿಪಕ್ವವಾಗಿಲ್ಲ, ಈಗಲೇ ಕಟಿಸುವುದೇಕೆ ಎಂದು ಪ್ರಶ್ನಿಸಿದರು. ಆದರೆ ಪರ್ವತನು ಶ್ರೀಗುರುನ ವಚನವನ್ನು ಅನುಸರಿಸಿ ಬೆಳೆಯನ್ನು ಕಟಿಸುತ್ತಲೇ ಇದ್ದನು. ಕೆಲವು ಕ್ಷಣಗಳ ನಂತರ ಶ್ರೀಗುರು ಆಗಮಿಸಿ, ನಿನ್ನ ಭಕ್ತಿ ಮತ್ತು ಶ್ರದ್ಧೆ ಫಲಿಸಲಿವೆ ಎಂದು ಆಶೀರ್ವದಿಸಿದರು. ನಂತರ ಭಾರೀ ಮಳೆಯಾದರೂ ಅವನ ಹೊಲದಲ್ಲಿನ ಉಳಿದ ಬೆಳೆಯು ಹೆಚ್ಚು ಸಮೃದ್ಧಿಯಾಗಿ ಬೆಳೆಯಿತು. ಈ ಅಪರೂಪದ ಘಟನೆಯನ್ನು ಕಂಡ ಪರ್ವತನು ಶ್ರೀಗುರುನ ಮಹಿಮೆಯನ್ನು ಅರಿತು ಭಕ್ತನಾದನು. ಗ್ರಾಮದ ಜನರು ಈ ಅದ್ಭುತವನ್ನು ಕಂಡು ಶ್ರೀಗುರುನ ಪಾದಸ್ಪರ್ಶದಿಂದಲೂ ಭಗವಂತನ ಕೃಪೆಯಿಂದಲೂ ಪರ್ವತನ ಜೀವನ ಬದಲಾಯಿತು ಎಂದು ಭಕ್ತಿ ಭಾವದಿಂದ ಶ್ರೀಗುರುನ ಸ್ತುತಿಸಿದರು. ಈ ರೀತಿ ಶ್ರೀಗುರು ತಮ್ಮ ಭಕ್ತರ ಬದುಕಿನಲ್ಲಿ ಪರಿವರ್ತನೆಯನ್ನು ತಂದು ಅವರ ಜೀವನವನ್ನು ಆಶೀರ್ವದಿಸುತ್ತಾ ಹೋದರು. ಶ್ರೀಗುರು ಜಯಂತಿ.